ಏ ಬುಲ್ಲಾಳನ್ ಸುದ್ದಿ ಗೊತ್ತಾತನ?
ಏ ಸುಮ್ರು, ಕೆಲಸ ಬಿಡಿಸ್ಕಿದಾರು ಎಲ್ಲರೂ.
ಬಿಡಿಸ್ಯಾರ ಬ್ಯಾರೆ ಜಿಲ್ಲಾಕ್ ಹೋಗುದು.
ನಿಂಗೆ ಮದುವೆ ಆಗೈತೆ, ನಂಗೆ ಹೆಣ್ಣು ನೋಡೋಕೆ ಟೈಮ್ ಸಿಗೋದಿಲ್ಲ.
ಅವ್ನು ಮದುವೆ ಆಗೈತಿ, ಮಕ್ಳು ಆಗೋಲು.
ಟಕಳೆ ಬಂದು.
ಬುಳ್ಳಾಳ ರಾಜ, ಏ ಬುಳ್ಳಾಳ, ಬುಳ್ಳಾಳ ರಾಜ.
ಎದಕ್ ಹೊಯ್ಕೊಳಕತ್ತೀವ?
ಅದು ಜಿಲ್ಲಾದಾಗ ಒಂದು ಘಾತ ಆಗೈತ್ರಿ.
ಏನ್ ಗಾತಾಗೈತಿ?
ಅವ್ರ ನೀನು ಯಾರೋ ಕರ್ಕೊಂಡು ಹೋಗ್ಯಾರಿ.
ಮತ್ತ ನೀ ಏನ್ ಮಾಡಾಕತ್ತಿದ್ಯೋ?
ಆ, ನಾ ತಲೆ ಸೇವಿಂಗ್ ಮಾಡ್ಕೋ ಹಾಕತ್ತಿದ್ದೆ ರೀ.
ಎಟ್ರ ತಲಿ ಶೇವಿಂಗ್ ಮಾಡ್ಕೋತೀವ್ ನೀ? ತಲ್ಯಾಗ ಕೂದ್ಲಿಲ್ಲ ಎಷ್ಟ್ ಮಾಡ್ತಿ, ಬಂದಿದ್ರೆ ಎಷ್ಟ್ ಮಾಡ್ತಿದ್ದೆ? ಅವ ಯಾವ ಕರ್ಕೊಂಡ್ ಹೋಗ್ಯಾನ ನನಗ್ ಗೊತ್ತಿಲ್ಲ, ಅವ್ ನನಗ ಜೀವಂತವಾಗಿ ಬೇಕ.
ಓಕೆ ಬುಳ್ಳಾಳ ರಾಜ.
ಓಕೆ.
ಇದು ನೀವೇನು ಅನ್ಕೊಲ್ಲ ಅಂದ್ರ ಇವ್ರು ನಾಲ್ಕು ಮಂದಿನ ಕರ್ಕೊಂಡು ಹೋಲ್ರಿ.
ಇಲ್ಲರ್ ನಿಂತ ಏನ್ ಮಾಡ್ತಾರ? ಆಕಳ್ಸ್ಕೊಂಡ್ ನಿಂತಾರ, ಕರ್ಕೊಂಡ್ ಹೋಗ.
ಎಸ್ ಬುಳ್ಳಾಳ ರಾಜ. Guys let's go.
ಅವ್ರೋನಿ.
ನೀವು ಅಷ್ಟರು ರೈಟಿಗೆ ಹೋಗ್ರಿ, ನಾ ಬಲಕ್ಕೆ ಹೋಗ್ಕೊಂಡು.
ಬಲ್ಕ್ ಹೇಳಿ ಎಡಕ್ ಹೋಗ್ಕಾನ ಇವ.
ಅವ ಸಂಡಾಸ್ಗೆ ಹೋಗೋ ಟೈಮ್ ಆಗೈತಿ, ಅವ ಆಮ್ಯಾಗ ಬರ್ತಾನ, ನಡ್ರಿ ನಾ ಹೋಗೋಣ.
ನಾ ಯಾವಾಗ ಬರ್ತಾನ ಟಕಳೆ, ಪಟ್ಟಿ ಬರ ಹಸತಿ.
ಏನ್ ಬಿಡು ಮಾರ, ಸಾಕೈತಿ ಅವ್ರ ಕಾಲಾಗ. ಒಟ್ಟ ಒಂದಿನ ಯಾರನ್ನ ಹಿಡಿಲಿಲ್ಲ, ಒಂದ್ ಬಡಿಲಿಲ್ಲ, ಬರೀ ಅವ್ನ ಕೈಯಾಗ ಹಿಡ್ಕೊಂಡು ನಿಂದ್ರದಾಗೈತಿ ಪಾಳಿ ನಮ್ಗೆ.
ಕಮ್ಗ ನಮ್ಮ ಅವ್ವನ ಕೈಯಾಗ ಕಟ್ಟಿಗೆ ಕಡ್ಕೊಂತ ಆರಾಮಿದ್ನೆ. ನಾವು ಅಕ್ಕಿ ಬೆನ್ನೈತಿ, ಅಕ್ಕಿ ಇಕ್ಕಿಗೆ ಚೂ ಬಿಟ್ಟು ಹ್ಮ್, ಕಾಕುರಿ ಕಾಕುರಿ ಎಲ್ಲಿ ಹೋದ್ಲು ಆಕೆ? ಈ ಮಂಗ್ಯಾನ ಮಕ್ಕಳು ಪಟಾಕ್ಷಿ ಸಿಕ್ ಸಿಕ್ಕಲ್ಲೆಲ್ಲ ಹಚ್ಚಿ ರಾಡ್ಯಾಗ ಉಳ್ಳಾಡ್ಸಿ ನಾಯಿಗೆ ಹೊಡ್ದಂಗೆ ಹೊಡೆದ್ರ ನನಗೆ. ಏಯ್, ಯಾವಾಗ ಬಿಡ್ತೀರಿ ನನಗೆ?
ನಮ್ಮ ಕೆಟ್ಟಪ್ಪ ಬರ್ಬೇಕು.
ಕೆಟ್ಟಪ್ಪ ಅವ ಯಾರ?
ನಮ್ಮ ಮಂತ್ರಿ ಅವ.
ಆತ ನಾಷ್ಟಾ ಇರ್ತಾರ ಸರ್, ಬರೋ ಮಟ್ಟ ಹಸುಗ ನನಗೆ.
ಸುಮ್ ಕುಂಡಿರ್ತೇನು ಒಗಿ ಅಂದೇವ.
ನಿನ್ನ ಕತ್ಲಾಗ ಸಿಗ್ಲಿಲ್ವಾ? ನಿನ್ನ ಮೂಗ ಕಡಿತಿದ್ನಿ, ಎಲ್ಲಾರು ಇಟ್ಟು ಮಾತಾಡ್ತಿರ್ಲಿಲ್ಲ. ಏನು ತಿಕ್ಕಾಕತ್ತೀರಿ?
ತಂಬಾಕ ಸುಣ್ಣ.
ತಾಯ್ಲಿ.
ಸುಮ್ ಕುಂಡಿರ್ತೇವ, ಕಲ್ಗಿಲ್ ಒಗಿ ಅಂದೇವ.
ಇದು ಹೋಗ್ಯಾರ ಬರಲ್ಲ, ದಟ್ಟ ಬಂದೈತಿ.
ನಡಿ, ನಾವು ಬರ್ತೇವ.
ಅಲ್ಲೇನು ತೊಳ್ಯಾಕ ಬರ್ತೇನೆ? ಕುಂದ್ರು ಇಲ್ಲೇ, ಓಡೋಗಲ್ಲ ಚರಿಗೆ.
ಏನೂ ಇಲ್ಲ, ಅಲ್ಲೇ ಬೈಲ್ಕ ಹೋಗ.
ತಗೋ ಇಲ್ಲೇ ಕೂತ.
ಕಾಕುರಿ ಕಾಕುರಿ, ನಾನು ನಾನು ನನಗೆ ರಾಡ್ಯಾಗ ಉಳ್ಳಾಡ್ಸಿ ಹೊಡೆದಂಗೆ ನಿಮ್ಗೆ ಹೊಡೆದಿಲ್ರಿ? ಮಗ ಸ್ವಚ್ಛ ಐತಲ್ಲ,
ಇಲ್ಲ, ನಂಗಿದಷ್ಟೇ ಹಾಕ್ಯಾರ.
ತೆಗೆದು ಒಗಿಬೇಕಿಲ್ರಿ ಅದನ್ನ.
ಇದು ತೆಗ್ದ್ರೆ ಮತ್ತೆ ಹಾಕ್ತಾರ ಅವರು.
ಹೌದ್ರಾ?
ಅದು ನಾನು ನೀನ್
ಏ ಏ ಈಗ ಮಾತಾಡೋ ಟೈಮ್ ಇಲ್ರಿ ಈಗ, ಸುಮ್ಮಿರಿ. ನಾ ಅವ್ರಿಗೆ ಹೆಂಗಾರಿ ಮಾಡಿ ಮಳ್ ಮಾಡ್ತಾನೆ. ಓಡೋಗಕ್ಕೆ ರೆಡಿ ರೀ, ಸೈಕಲ್ ಕಸ್ಕೊಂಡಾರ, ಓಡಾಕ ಬರ್ತೈತಿ ನಿಮಗೆ?
ಓಡಕ್ ಬರ್ತೈತಿ, ಆದ್ರ ಕಾಲಕ್ ಚಪ್ಪಲೇ ಇಲ್ಲಲ್ಲ.
ಹ್ಞೂ. ಅಯ್ಯಯ್ಯೋ ಪಾಪ, ಎಟ್ ಬಡ್ರದಿರಿ. ನನ್ನ ಕಡೆ ಎರಡು ಕೆರುದಾವ, ನಿಮ್ಗೊಂದು ಕೊಡ್ತಾನೆ, ಇಬ್ರು ಒಂದೊಂದು ಹಾಕೊಂಡು ದಕ್ಕ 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 ತೊಡ್ಕೊ ತಗೋನು.
ಹ್ಮ್.
ಹಾಂ ಮಕ್ಕೋರಿ ನೀವು. ಹಾಂ ಓದಿರ್ತಾನ. ನಿಪ್ಪುಲೇ ಶಾಸಕ
ಏ ಅದ್ಯಾಕೋ
ಅರ್ಜೆಂಟ್ ಬಂದೈತಿ ಅದಕ್ಕಂದ್ರೆ.
ಏ ಕುಡಿಯಾಕ ತಂದೈತಿ ಇಡದ.
ಏ ಮರ ದಟ್ಟ ಬಂದ ತಡಿ, ನನಗೆ ಏನು ಕುಡಿಯಾಕ ತಂದೈತಿ?
ಎಲ್ಲಿ ಅವನು ಇವ? ಏನಾತ ಏನಾತ ಏನಾತ?
ಒಂದೂವರೆ ತೊಲಿ ಉಂಗ್ರ ಕೈಯಾಗಿಂದ ಅಲ್ಲಿ ನೋಡಲ್ಲಿ ಬಿತ್ತಲ್ಲಿ,
ಎಲ್ಲಿ?
ಎಲ್ಲಿ ಎಲ್ಲಿ?
ಇಲ್ಲೇ ಬಿತ್ತು ತಳಗ
ಏ ಬರು ಬರು ನೋಡು ಬರು.
ಸ್ಟ್ಯಾಚು.
ಕೆಟ್ಟಪ್ಪ.
ಜರ ಆದಿತ್ತು ಕಾಲ.
ಧರ್ಮೇಂದ್ರ ಬಾಹುಬಲಿ.
ಇಷ್ಟು ದಿನ ಸಣ್ಣ ಕೂಸುಗತೆ ನೋಡ್ತಿದ್ದ ಕಣ್ಣುಗಳು ಡಾಕುಗತೆ ನೋಡಾಕತ್ತಾವ. ನನ್ನ ಲವ್ ಮಾಡಿ ಮದುವೆ ಆಗ್ಬೇಕಾಗಿರೋ ಕಣ್ಣುಗಳು ನಾ ಯಾರ ಜೊತೆನೋ ಅಕ್ರಮ ಸಂಬಂಧ ಇಟ್ಕೊಂಡ ರೀತಿ ನೋಡಾಕತ್ತಾವ. ಇವ್ರು ಯಾರು ನನಗೆ ಗೊತ್ತಿಲ್ಲ, ಹೊಸ ಮುಖಗಳು. ನನಗ್ ಸಾಲ ಕೊಟ್ಟವ್ರ ರೀತಿ ನೋಡಾಕತ್ತಾವ. ನಾ ಯಾರು? ನನ್ನ ಫ್ಲಾಶ್ ಬ್ಯಾಕ್ ಏನು
ನಿನ್ನ ಮೈಯಾಗ ಹರಿಯೋ ರಕ್ತ ಯಾವ್ದು ಗೊತ್ತನ?
ಗೊತ್ತೈತಿ, ಬಿ ಪಾಸಿಟಿವ್.
ಅದಲ್ಲ, ಯಾರ ದಾರಿ ಆಗ್ತೈತಿ ಅನ್ನೋದು ಗೊತ್ತೈತಿ?
ಹಾ, ಯಾರ್ದು?
ವೀರಾದಿ ವೀರ, ಶೂರಾದಿ ಶೂರ, ದಾನ ದೇವ್ರ ಶೂರ ಕರ್ಣ, ಚಾಲೇಂದ್ರ ಬಾಲಬಲಿ.
ಗುಡ್ ಮಾರ್ನಿಂಗ್ ಜಿಲ್ಲಾಳ.
ಗುಡ್ ಮಾರ್ನಿಂಗ್ ರೀ. ಯುದ್ಧಕ್ಕೆ ಎಲ್ಲ ಸಿದ್ಧತೆಗಳು ಆಯ್ತೇನು?
ಹಾಂ, ಎಲ್ಲ ವಿದ್ಯಕ್ಕೆ ಸಿದ್ಧತೆಗಳೆಲ್ಲ ಮಾಡ್ಯದ.
Bullala,
Good morning mummy.
very good morning my son. ಎಲ್ಲ ತಯಾರಿ ಇದೆಯೇನ?
ತಯಾರಾಗಿನಮ್ಮ?
ಹಂಗಾರ ಬಿಡು ಮತ್ತ ಸುಕ್ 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 ಅಂತ.
ನೋಡಮ್ಮ, ಈಗ ಸಕ್ ಸಕ್ ಅಂತ ಬಿಡ್ತೀನಿ.
ಶಬಾಷ್ ಬುಲ್ಲಿ, ಏನ್ ನಿಶಾನಿ ಏನ್ ನಿಶಾನಿ.
Thank you mummy.
ಬುಲ್ಲಿದಾತು. ಬಾಲು ಎಲ್ಲಿ? ಬಾಲು ಬಲಿ.
ಸರಿ ಬಾಲು ಬಲಿ.
ನನಗೆ ಬೆಲ್ಲದ ಚಾ ಕುಡಿಸಿ ತಪ್ಪು ಮಾಡಿದ್ನೆ, ಸಂಜೆಕ್ ಮಾಡ್ತಾನೆ. ಸರಿಯೋ ಇಳಿಲೇ ಬೇಡ.
ತಲೆ ಮ್ಯಾಗ ಕಾಲಿಡ್ ಬಾಲು.
ಈಗ ಅಲ್ಲೊಂದು ಬಿದ್ದು ಇಲ್ಲೊಂದು ಬೀಳೆ. ಸರಿ, ನೀನು ತಲೆಗೆ ಎಣ್ಣೆ ಹಚ್ಚಿರ್ತೀನಿ, ಅವ್ನು ಕಾಲು ಜರಿತಾವ ನಾನು ಗಜ್ಜುಗೊಂದು ತಲೆ ಕಾಲಿಡತ್ತೆ.
ಎಷ್ಟೊತ್ತು ಬಾಲು ಬೈಕು ಆಗ್ತಾಳ ಜಿಲ್ಲಾ ಮಾತಾ.
ಸ್ವಲ್ಪ ಲೇಟ್ ಆತು.
ನೀ ಕೆರೆಗೆ ಹೋದ ಗಾಡಿ ತೊಳ್ಕೊಂಬ.
ಬಣ್ಣ ಒಂದು ಸ್ವಲ್ಪ ಹೋದಂಗೆ ಅನ್ಸ.
ನಡಿ.
ಹೇ ದಿನ ಹೊಯ್ಕೊಳತ್ತಾಳ ಆಕಿ ಹೊಸದನ ಏನು ಸ್ವಲ್ಪ ಫ್ರೀಡಮ್ ಗಿಡಮ್ ಬೇಡ ನಮಗೆ, ನಾವು ಹೊರಗೆ ಅಡ್ಡಾಡಕ್ಕೆ. ನಾ ಅದಕ್ಕಪ್ಪ ರಾಜಾಪಾಜ ಆಗೋದು ಅಲ್ಲತ್ತನ್ನ.
ರಾಜ ಅಲ್ ಬಾಲು, ಜಿಲ್ಲಾ ಮತ್ತ ಅಲ್ಲಿ ಮೀಟಿಂಗ್ ತಗೊಂಡಾಳ.
ಹಾಂ ದಿನ ಮೀಟಿಂಗ್ ಅಂತ ಹೋತಾಳ, ದಗದೇನೈತೆ ಆಕಿಗೆ. Good morning mummy.
ಎಲ್ಲಿ ಹೋಗಿದ್ಯೋ ಬಾಲುಬಲಿ?
ಮದುವೆಗೆ ಬಾಡಿಗೆ ಹೋಗಿದ್ನೆ, ಬರ ಹಂಗ ಒಂದು ಬೆಲ್ಲದ ಚಾ ಕುಡ್ದು ಬಂದು.
ನನಗೂ ಒಂದಷ್ಟು ತರೋದಲ್ಲ.
ಆರ್ತೈತೆ ತೊಗೊಂಬರ್ಲಿಲ್ಲ.
ಅದಿರ್ಲಿ ಬಿಡು, ಎಲ್ಲ ತಯಾರಿ ಮಾಡ್ಕೊಂಡು.
ಹಾಂ ಫುಲ್ ತಯಾರಾಗೀನಿ.
ಮತ್ತ ಸಕ್ ಸಕ್ ಅಂತೇಳಿ ಬಿಡು ಮತ್ತ.
ಹಾಂ ಮಾಮ ಕೊಡ್ಲ ಬಿಲ್ಲ ಬಾಣ.
ಮಂತ್ರಿ
ಅಟ್ಟು ಒಮ್ಮೆ ಕೊಡ್ಬೇಡ, ಒಂದೊಂದು ಕೊಡು. ಇಡ್ಲೆ ಮಮ್ಮಿ. ಹ್ಞೂ
ಅಯ್ಯಯ್ಯೋ, ಇವನೇನ್ರಿ ನಮ್ಮ ಸೈನಿಕರನ್ನೇ ಸಾಯಿಸ್ತಾ ಇದ್ದಾನೆ. ಬಾಲು, ಇನ್ನೊಂದ್ಸಲ ಟ್ರೈ ಮಾಡು.
ಹೋ ಹಾಂ ಇಲ್ಲ ಸೈನಿಕರನ್ನ ಭಾಳ ಮಂದಿ ಅದಾರ ನಮ್ಮ ಜಿಲ್ಲಾದ, ನಡೀತೈತಿ.
ಬಾಲು ಕರೆಕ್ಟ್ ನಿಶಾನಿ ಇಡ. ಭಾಳ ಮಂದಿ ಎಲ್ಲ ಕಮ್ಮದಾರ ಮೊದ್ಲ ಸೈನಿಕರ.
ಇರ್ಲಿ
ನಮ್ಮ ಆಪೋಸಿಟ್ ಹೊಡಿಯಕ್ಕ ಬೇರೆಯವ್ರು ಯಾರೂ ಬೇಡ, ಇವನೇ ನಮ್ಮವ್ರನ್ನ ಕೊಲ್ಲಕ್ ಹತ್ತಾನ.
ಮಮ್ಮಿ, ತಪ್ಪ ತಪ್ಪಾತ್. ಇನ್ನೊಂದು ಇನ್ನೊಂದು ಚಾನ್ಸ್, ಲಾಸ್ಟ್ ಚಾನ್ಸ್, ಲಾಸ್ಟ್.
ಯಾಕೆ ಬಾಲು, ಏನಾತ ನಿಂಗ?
ಇಲ್ಲ ಇಲ್ಲ ಮಮ್ಮಿ, ಹೊಡಿತ್ನ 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 ಹೊಡಿತೀನಪ್ಪ ಮಮ್ಮ.
ಬಾಲು ಏನ್ ಮಾಡತ್ತೀನಿ?
ಸಾಕು ಬಾಲು ಸಾಕು, ಎಲ್ಲಾ ಸೈನಿಕರನ್ನ ನೀನೇ ಖಾಲಿ ಮಾಡಿದ್ರೆ ಯುದ್ಧ ಹೆಂಗ್ ಮಾಡೋದು?
ನಾ ಏನು ಮಾಡಲಿ, ನನಗೆ ನಿಶಾನಿ ಕಾಣಕತ್ತಿಲ್ಲ, ಬ್ಲರ್ ಬ್ಲರ್ ಕಾಣತತ್ತಿ ಎಲ್ಲ.
ಬ್ಲರ್ ಕಾಣಕತ್ತೈತಿ. ಮಂತ್ರಿಗಳೇ, ಅವನ್ಗೇನಾಗೈತ್ ನೋಡಿ.
ಯಾಕೆ ಮಂತ್ರಿ ಪ್ರೆಗ್ನೆಂಟ್ ಆಗಿನಿ?
ಹೇಗಿಲ್ಲ.
ಮತ್ತೇನಾಗೈತಿ?
ಏನಾತು ಮಂತ್ರಿ, ಕರೆಕ್ಟಾಗಿ ಹೇಳ.
ಜಿಲ್ಲಾ ಮತ್ತ ಇವನ ಕಣ್ಣಿಗೆ ಪರಿ ಬಂದೈತಿ, ಇವನ ಹಾಸ್ಪಿಟಲ್ ತೋರಿಸ್ಬೇಕು, ಕಣ್ಣು ಕರೆಕ್ಟ್ ಕಾಣಿಸ್ತಾ ಇಲ್ಲ ಇವಂದ.
ಹಾಂ ಮಮ್ಮಿ, ಭಾಳ ದಿನ ಆತು ಎಲ್ಲ ಬ್ಲರ್ ಬ್ಲರ್ ಕಾಣತೈತಿ, ಹೇಳ್ಬೇಕು ಹೇಳ್ಬೇಕು ಕಾಣತ್ತೀನಿ, ಸೌಡ್ ಸಿಕ್ಕಿರಲ್ಲ.
ಇಲ್ಲ ಮತ್ತ ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾ ಇವನ ಕಣ್ಣಿನ ದವಾಖಾನೆ ಹೋಗಿ ತೋರ್ಸ್ಕೊಂಬರ್ತೀನಿ.
ಹೋಗ್ ಬಾಲುಬಲಿ ಹೋಗ್.
ಬರ್ರಿ ಕುಂಡ್ರಿ.
ಹ್ಞೂ
ಏನಾಗತೈತ್ರಿ?
ನನಗೆ ಸಣ್ಣಂಗಿ ಹೊಟ್ಟೆ ಬ್ಯಾನ್ ಹೇಳಕತ್ತಾವ, ಹೊಟ್ಟೆ ಭಾಳ ಕಡೆ ಜಾಡ್ಸಾತೈತಿ.
ಇದು ಕಣ್ಣು ಚೆಕಪ್ ಮಾಡೋದೈತ್ರಿ ಇದಾ?
ಅದು ಏನಾಗತ್ತೈತಿ, ಕಣ್ಣು ಮಂಜ್ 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 ಕಾಣತ್ತಾವ, ನಿಶಾನಿ ತಪ್ಪಾಕತ್ತೈತಿ ನಂದು.
ಹಾಂ, ಹೌದನ್ರಿ? ಚೆಕ್ ಮಾಡಿ.
ಹ್ಞೂ ಬಾಣ ಹಿಂಗೆ ಇಟ್ಟಿರ್ತೀನಿ ಹಿಂಗೆ ಕರೆಕ್ಟ್ ಸೀದಾ ಹೋಗಲ್ಲ, ಅದು ಕ್ರಾಸ್ ಹೊಂಟೈತಿ, ಅದು ಹಂಗೆ ಹೊಂಟೈತಿ.
ಹ್ಞೂ, ವಂಕ್ ಹೊಂಟೈತೇನ್ರಿ? ಓಹೋ, ಚೆಕ್ ಮಾಡೋಂಗಪ್ರಿ.
ಹ್ಞೂ ಮಾಡಿರಿ.
ಗದ ಇಡ್ರಿ. ಇದಲ್ರಿ, ಇಲ್ಲಿ ಕಡೆ ಇಡ್ರಿ.
ಹ್ಞೂ ಕುಂದ್ರಲ್ಲ ಇಲ್ಲಿ
ಇದನ್ನಲ್ರಿ, ನಿಮ್ಮ ಗದ ಅಲ್ಲಿ ಇಡ್ರಿ ಅನ್ನತೇನಿ.
ಗದ್ದ
ಹಾಂ, ಈಗೇನು ಕಾಣತೈತಿ?
ನನಗೆ ಕಾಣಿದ್ರೆ ಮತ್ತೆ ಇಲ್ಲಾಕ ಬರ್ತಿದ್ನೆ, ಬ್ಲರ್ ಕಾಣತೈತಿ ನನಗೆ.
ಅಲ್ಲಿ ನೋಡಿ, ಅಲ್ಲಿ ಒಳಗೆ.
ಒಳಗೆ
ಟೊಪ್ಪಿಗೆ ತೆಗಿ.
ಹಾಂ, ಟೋಪಿಗೆಲ್ಲ ಕಿರೀಟ, ಬಾಹುಬಲಿ ಕಿರೀಟ.
ಅದ ಅದ ಒಂದು ಐದು ನಿಮಿಷ ಕಿರೀಟ ತೆಗೆದಿಡು, ಚೆಕ್ ಮಾಡ್ತೀನಿ ಕಣ್ಣು.
ಹ್ಞೂ
ಆ ಕೈಯಾಗಿದ್ದಿದ್ದು ಇಡು ಸೈಡ್ ಒಂದು ಐದು ನಿಮಿಷ, ಏನಾಗಂಗಿಲ್ಲ.
ಓಕೆ.
ಈಗ ಇಡು ನಿನ್ ಗದ್ದ ಇಡಲ್ಲ. ಈಗೇನು ಕಾಣತೈತಿ ಅದ್ರೊಳಗೆ?
ಈಗ ಅಲ್ಲಿ ಒಂದು ಗುಡಿಸಲು ಐತಿ, ಒಂದು ಗುಡಿಸಲು ಮಗಲಾಗ ಹಸಿರು ಗಿಡ ಐತಿ, ಸುತ್ತುವರಿ ಎಲ್ಲ ಹಸಿರು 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 ಹುಲ್ಲದಾವು, ಎಲ್ಲ ಬ್ಲರ್ ಕಾಣತ್ತಾವ.
ಹಾಂ ಹ್ಞೂ ಬ್ಲರ್ ಕಾಣತ್ತಾವ.
ಹ್ಞೂ
ಹಂಗಾರ ನಿಂಗೆ ನಂಬರ್ ಬಂದಾವ ನೋಡು, ದೋ ನಂಬರ.
ನಂಬರ್ ಒಂತಿ ಹೇ ದೋ ನಂಬರ್ ಅದೆಲ್ಲ ಮಾಡೋ ಮಕ್ಕಳಲ್ಲ ನಾವು.
ಇಲ್ಲಿ ಕಣ್ಣಿಗೆ ನಂಬರ್ ಬಂದೈತಿ, ದೋ ನಂಬರ.
ಹಾಂ, ಕಣ್ಣಿಗೆ ದೋ ನಂಬರ. ಓಕೆ.
ಚೆಕ್ ಕಣ್ಣು ಚೆಕ್ ಮಾಡ್ತೀನೋ ಹೇಳ. ಓಯ್ ಮುಖಂಡೇನ
ಹ್ಞೂ
ಮುಖಂಡೇನ ಇಟ್ಲೋಗು.
ಇಲ್ಲ,
ಈಗ ನೋಡು,
ಹಾಂ ಪೂರಾ ಕ್ಲಿಯರ್. ಇರಲಿ ಚಸ್ಮಾ ಇರಲಿ, ಬರೋಬರೈತಿ.
ಚಸ್ಮಾ ಅಲ್ಲ, ಚಸ್ಮಾ ಬೇರೆ ಕೊಡ್ತೀನಿ ನಿಂಗೆ. ಈ ಕಣ್ಣು ಚೆಕ್ ಕಟ್ಟ ಮಾಡಿದ್ದೆ ನಿನ್ನ ನಂಬರ.
ಹೌದಾ?
ಹ್ಞೂ ಬಿಲ್ ಮಾಡ್ತೀನಿ ಬಾ.
ಬಿಲ್ಲ
ಇಲ್ಲೆಲ್ಲ ಕೌಂಟ್ರ್ ಆ ಕಡೆ ಬಾ.
ಹಾ,
ವಾ ಮಣಗಂಡ ಫುಲ್ ಚೊಕ್ಕ ಕ್ಲಿಯರ್ ಕಾಣತೈತೆ.
ಇದು ಎಷ್ಟು ಬಾಲು?
ಎರಡೂವರೆ ಹಿಂಗೊಂದು ಕೈ ಮಾಡಿಲ್ಲ ಇದು.
ಏ
ಹಾಂ ಎರಡು.
ಹಾ,
ಕಾಣತೈತೆ ತಗೋರಿ.
ಓಕೆ ಓಕೆ, ಎಷ್ಟಾತು ನೋಡ್ರಿ,
ಎಂಟುನೂರ ನಲ್ವತ್ತು ರೂಪಾಯಿ ಆಯ್ತು ನೋಡ್ರಿ.
ತೆಗೆದುಕೋ,
ಇದೇನು ಕೊಡಾತಿ?
ಇಟ್ಕೋ ಬಂಗಾರದ.
ರೊಕ್ಕ ಕೊಡು ಮಾರಾಯ ನೀ.
ಹ್ಞೂ
ಹಾಂ ರೊಕ್ಕ ಕೊಟ್ಟು ಇದೇನು ಮಾಡ್ಲಿನ?
ಇದು ಬಂಗಾರ ಬೆಳ್ಳಿ ಒಯ್ಯುಡೆ ನಡೆ ನಿಮ್ಮ ಅಂಗಡ್ಯಾಗ.
ಇಲ್ಲ ಇಲ್ಲ ಇಲ್ಲ, ನಡೆಯಂಗಿಲ್ಲ.
ಫೋನ್ಪೇ ಐತಿಲ್ಲ, ಸ್ಕ್ಯಾನರ್ ಐತಿಲ್ಲ, ತಗೋ ಹಂಗಾರೆ ಇದನ್ನ ಸ್ವೈಪ್ ಮಾಡ್ಕೋ
ಫೋನ್ಪೇ ಐತ್ಲ, ಸ್ಕ್ಯಾನರ್ ಐತಿ. ಎಲ್ಲಿ ಮಾಡ್ಕೊಲಿ? ಹಾಂ
ಮಾಡ್ಕೋ. ಎಲ್ಲಿ ಮಾಡ್ಕೋತಾರ ಲಘು ಲಘು ಮುಂದಿನ ತೆಗೆದು ಪಿನ್ನ ತೋ,
ಪಿನ್ನ ಇದೇನು ಮಾಡಲಿ? ಈ ಪಿನ್ ಅಲ್ಲ, ಇದ್ರ ಪಿನ್ ಹೇಳ.
ಅದರ ಪಿನ್ನ ತೋ, ಎರಡು ಸಾವಿರದ ಇಪ್ಪತ್ತೈದು.
ತಗೋಪ್ಪ.
Okay, thank you, nice to meet you.
ಹ್ಞೂ welcome, nice to meet you.
Teen ತೇರಾ now ಅಠರ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು.
ಬಾಲು,
ಹಾಂ ಹಾಯ್ ಮಮ್ಮ.
ಏನು ಮಾಡತ್ತಿ?
ಚುಕ್ಕಿ ಅನ್ಸಾಕತ್ತನ. ಮೊದಲ ಚಂದ್ರಮ ಸಕಟ ಕಾಣ್ತಿದ್ದಿದ್ದಿಲ್ಲ ನನಗೆ, ಬ್ಲರ್ ಬ್ಲರ್ ಕಾಣ್ತಿತ್ತು. ಚುಕ್ಕಿ ಪಕ್ಕಿ ಎಲ್ಲ ಪೂರ ಚಂದ್ರಮನ್ ಲೆವೆಲ್ ಕಾಣತ್ತಾವ ನನಗೀಗ, ಪೂರ ಕ್ಲಿಯರ್.
ಅಲ್ ಬಾಲು, ಏನೋ ಹೊಡ್ಕೋತ ಹೋಗಿ ಚಸ್ಮಾ ಬೇರೆ ತಂದೀವು.
ಓ ಹ್ಞೂ
ಅಲ್ಲ, ನೀ ನಾಳೆ ರಾಜ ಆಗಾವದಿ, ಮತ್ತು ಚಸ್ಮಾ ಹಾಕೊಂಡು ತಿರ್ಗಾಡ್ರಿ ಹಂಗು ಮಂದ್ಯಾಗ ಅಸಹ್ಯ ಆಕತಿಲ್ಲ.
ಹ್ಞೂ ಹೌದ್ಲ ಮಾಮ, ಇದು ವಿಚಾರ ಮಾಡಿಲ್ಲ ನಾನು.
ಹಾಂ, ಮತ್ತೆ ನೀ ವಿಚಾರ ಮಾಡಿಲ್ಲ, ನಾ ಮಾಡಿಲ್ಲ ವಿಚಾರ.
ಏನು ಮಾಡೋದು ವಿಚಾರ ಮಾಡಿ ನನ್ನ ಚಸ್ಮಾ ನೀ ಯಾಕೋತೆ?
ಚಸ್ಮಾ ಅಲ್ವಾ, ನೋಡಿಲೆ
ಹ್ಞೂ ಇದೇನು ದೊಡ್ಡ ದೊಡ್ಡ ಗುಳಿಗೆ?
ಹುಳಿಗಲ್ಲ, ಇವು ಲೆನ್ಸ್.
ಹಾಂ
ಚಸ್ಮಾ ಗೀತನ ಸೇಮ್ ಟು ಸೇಮ್, ಆದ್ರೆ ಚಸ್ಮಾ ಹಾಕೊಂಡಂಗಲ್ಲ.
ಹಾಂ
ಇವು ಇಟ್ಟಿಟ್ಟಿರ್ತಾವ, ಹಿಂಗ ಕಣ್ಣಾಗ ಹಾಕೋದ.
ಹಾಂ
ಸೇಮ್ ಟು ಸೇಮ್ ಚಸ್ಮಾದಾಗ ಹೆಂಗೆ ಕ್ಲಿಯರ್ ಕಾಣ್ತತ್ಲೆ ಹಂಗೆ ಕಾಣ್ತತಿ.
ಹೌದಾ?
ಹಾಂ, ಹಗಲದ ಹರೆ ಹೊತ್ತು ಹಾಕೋದ, ರಾತ್ರಿ ಮನ್ಕೋಗ ತೆಗೆದಿಡುದ.
ಈ ಇದು ಇನ್ಸ್ಟಾಗ್ರಾಮ್ನಾಗ ನೋಡಿದ್ನ ರೀಲ್ಸ್ನಾಗ.
ಹಾಂ, ಒಂದು ಹಾಕೋ ಅಲ್ಲಿ ಚಸ್ಮಾ ತಲಿ,
ರೇಷ್ಕಿ ಒಂದ ಕಣ್ಣಿಗೆ.
ಒಂದು ಹಾಕೋ ಫಸ್ಟ್, ಹಿಂದೆ ಒಂದು ಹಾಕೋ.
ಹ್ಞೂ ನೀ ಎಷ್ಟು ಕಾಳಜಿ ಮಾಡ್ತೀವಿ ಮಾಮ ನಂದು.
ಒಂದಿಟ ಕಣ್ಣು ತೆಗಿಸಿ.
ಹ್ಞೂ ಹಾಂ, ಇಲ್ಲ ಇಲ್ಲ, ಒಂದು ಈಟು ಉರಿತೈತಿ, ಒಂದು ಈಟು ಉರಿತೈತಿ.
ಈಟಿಲ್ಲ ಜಾಸ್ತಿ ಉರಿಯಾದೈತೆ ಅದು.
ಹಾಂ, ಹೆಚ್ಚು ಕಡೆ ಹಾಕೋದು ಅಡ್ಗೆ.
ಪಕ್ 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 ಉರಿಯಾದೈತಿ.
ಒಂದು ಈಟು ಉರಿತೈತೆ, ಬಿಡು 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 ಬಿಡು.
ಹಾ
ಹಾಂ
ಅಮ್ಮ ಏನು ಸೇಮ್ ಚಸ್ಮಾದಾಗ ಕಂಡಂಗೆ ಕಾಣತತ್ಲ.
ಹಾಂ ಹಾಂ, ಮತ್ತೆ ಇದೇಟೆ?
ಎರಡು ಚುಕ್ಕಿ ನೋಡಲಿ ಚಂದ್ರಮಗೀತೆ ದೊಡ್ಡ ದೊಡ್ಡ ಕಾಣತಾವ.
ಹಾಂ, ಕ್ಲಿಯರ್ ಕಾಣಕತ್ತಿಲ್ಲ.
ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿ ಮರಿ ಮೇಯ್ತಿತ್ತು.
ಜಿಲ್ಲಾ ಮತ್ತ
ಏನ
ನಮ್ ಜಿಲ್ಲಾದ ಮ್ಯಾಪ ತುಡು ಮಾಡ್ಕೊಂಡ್ ಹೋದ.
ಹೋದ್ರ ಹೋಗ್ಲಿ, ಬೇರೆ ಇನ್ನೊಂದ್ ಜೆರಾಕ್ಸ್ ಮಾಡ್ಸ.
ಒಂದೇ ಇತ್ತದು, ಅದು ಮುದುಡಿ ಆಗಿತ್ತು,
ನಮ್ ಸುತ್ತು ಎಲ್ಲ ಮುದುಡಿ ಆದವರೇ ಇದೀರಿ, ಹೋಗಿ ಹುಡ್ಕಾಡ್ಕೊಂಬರೋಗ್ರಿ.
ಸಿಗ್ಲಿಲ್ಲ ಅವ.
ನನಗ್ ಗೊತ್ತೈತೆ ನಿಮ್ ಕೈಲಿ ಏನು ಆಗಂಗಿಲ್ಲ. ಈ ಕೆಲ್ಸ ಬಾಲುಬಲಿ ಮತ್ತೆ ಬುಲ್ಲಾಳನ್ ಕೈಲಿ ಆಗ್ತೈತಿ. ಮಕ್ಕಳೇ, ನನ್ನ ಮುದ್ದು ಮಕ್ಕಳೇ,
ಏಯ್ ಸುಮ್ಮ ಬಾ, ನಾಯಿ ಮರೀತಿ ಮಾತಾಡ್ಬೇಡ. ಮಮ್ಮಿ
ನೀನೇ ಏನು ನಮ್ ಜಿಲ್ಲಾ ಮ್ಯಾಪ್ ತುಡು ಮಾಡಿದ್ದು?
ಹಾ, ನಾನ ಅಲಿ ಕಾಲ ಕೈಯ.
ಹರಾಮ್ ಕೋರ್. ಯಾರ್ ಕಾಲ ಯಾರ್ ಕೈಯ?
ನನ್ ಯಾರು ಕಳ್ಸ್ಯಾರಲ್ಲ ಅವಂದ ಕಾಲ ಅವಂದ ಕೈಯ, ಅವನ ಹೆಸರ ಕಾಲ ಕೈಯ.
ಅವನ ಹೆಸರೇ ಕಾಲ ಕೈಯ?
ಹ್ಮ್.
ಅವ ಯಾಕ ನಮ್ ಮ್ಯಾಪ್ ತುಳು ಮಾಡಕ್ ಹೇಳ್ದ?
ಯಾಕಂದ್ರೆ ನಿಮ್ ಮ್ಯಾಗ ದಾಳಿ ಮಾಡಾಕ.
ನಮ್ಮ ಮೇಲೆ ದಾಳಿ ಮಾಡ್ತಾನ?
ಮತ್ತೆ ನಿಮ್ಮ ಮ್ಯಾಪಿನ ವಿಮಾನ ಮಾಡಕ್ ತಗೊಂಡ್ ಹೋಗಿದ್ದಾನೆ.
ಅವನ್ನ ಹಂಗ ಅಡ್ಡಡ್ಡ ಕತ್ತರಿಸ್ಬಿಡ್ತೀವಿ.
ಅವ ನಿಮ್ಮನ್ನ ಉದ್ದುದ ಕದರ್ಸ್ತಾನೆ.
ಹಂಗಾರ ಇವತ್ ರಾತ್ರಿನೇ ಮೀಟಿಂಗ್ ಫಿಕ್ಸ್ ಮಾಡ್ರಿ.
ಕತ್ಲಾಕ್ ಕಾಣಂಗಿಲ್ಲ ಅವ, ಏನಿದ್ರು ಹಗಲತ್ತ.
ಓ, ಈಗ್ಲೇ ಫಿಕ್ಸ್ ಮಾಡ್ರಿ ಹಂಗಾರ.
All right, leave me alone.
Get out.
ಕಾಲ ಕೈಯ ನಿಮ್ಡ
ನಿಮ್ಮಡ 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 ಏ ಚೋಟಾ ಚೋಟಾ
ಸುಮ್ಡ ನಿಮ್ಡ ನಮ್ಡ ಗುಮ್ಡ
ಗುಮ್ಮುರ್ಯೋ ಗುಮ್ಮುರ್ಯೋ ಗೋಡ್ಯಾಗ ಹಾಕಿ ಗುಮ್ಮುರ್ಯೋ.
ಸುಮ್ಡ.
ಏ ಕಾಲಕಯ್ಯ, ಸುಮ್ನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಬಾಯೊಳಗ ಮೊಳಕೈಯ ಇಡ್ತೀವಿ.
ಅಕ್ಕಿ ಅನ್ನ ಹೇಳ.
ಗೊತ್ತಿಲ್ಲಡ.
ಏನು ಇಕ್ಕೊಳಕತ್ತಾನ ಅವ? ಅವನ್ ಭಾಷೆ ನಿಮ್ಗೆ ಯಾರಿಗಾರ ಬರ್ತೈತೇನ?
ಜಿಲ್ಲಾ ಮತ್ತ ಆ ಭಾಷೆ ನನಗೆ ಗೊತ್ತಾಗ್ತತಿ.
ಇನ್ನೊಂದೆರಡು ತಾಸು ಬಿಟ್ಟು ಹೇಳ್ಬೇಕಿತ್ತು.
ಇವ್ರಿಗೆ ಯಾರು ಗೊತ್ತೈತಿ ಅಂತ ಸುಮ್ಮ ಅದೇ ನಾನು.
ಸರಿ, ನಾ ಏನ್ ಹೇಳ್ದಿ ಅಂತ ಅವನ್ ಭಾಷೆದಾಗ ಅವನ್ಗ ಹೇಳಿ.
ನಿಮ್ಡ ನಮ್ಡ ಕುಮ್ಡ
ಮಾವ ತಿನ್ನಡ ತಿನ್ನಡ ಬಾಯ್ ಸಣ್ಣಡ.
ತೋ ನಾವು
ಜಿಲ್ಲಾ ಮತ್ತ ಅವ ಮಾವ ತಿಂದ್ ತಿಂದ್ ಬಾಯ್ ಸಣ್ಣದಾಗೈತಿ, ಮಣಕೈ ಹೋಗಂಗಿಲ್ಲ ಅಂತ ಅವಂಗ.
ಮಾವ ತಿಂತಿ ಸಗಣಿ ತಿನ್ನ.
ಏನಡ
ಸಗಣಿ ತಿನ್ನಡ.
ನಾಡ ಸಗಣಿ ತಿನ್ನಂಗಿಲ್ಲಡ, ನಿನ್ನ ಮಕ್ಕಳಿಗೆ ತಿನ್ನಸಡ.
ಏನ್ ಹೇಳಕತ್ತಾನವ?
ಸಗಣಿ ನಿನ್ನ ಮಕ್ಕಳಿಗೆ ತಿನ್ನಿಸ್ತೀನಿ.
ನಿನ್ನ ಜಿಲ್ಲಾ ಸಮಾರ ಮಾಡ.
ನಿನ್ನ ಜಿಲ್ಲಾ ಸಂಹಾರ ಮಾಡಿ.
ಅಲ್ಲಿಡ ಐವತ್ತು ದನಗಳು ತಂದ್ ಬಿಡ.
ನಿನ್ನ ಜಿಲ್ಲಾದಾಗ ಒಂದು ಐವತ್ತು ದನಗಳು ತಂದು ಕಟ್ಟಿ.
ಅವು ಶಗಣಿ ಬಿಡ, ಆ ಶಗಣ್ಯಾಗ ನೀ ಕುಳ್ಳ ಬೇಡ.
ಅದ್ರಾಗ ಬಿದ್ದು ಸಗಣಿ ಒಳಗೆ ನಿನ್ನ ಕೈಲಿನ ಕುಳ್ಳು ಮಾಡಕಸ್ತಾನಂತ.
Cool down, cool down. ಈ ನಿಮ್ಡ ಲಬ್ ಲಬ್ ಅಂತ ಬೊಂಬಡ ಹೊಡಿಬೇಕು. ಅವ್ನ್ ಸಾಯಕತ್ರು ಬಾಯ್ ಮೇಗಿನ್ ಕೈಯ ತೆಗಿಬಾರ್ದು, ಬರೀ ಹೊಯ್ಕೊತ ಸಾಯ್ಬೇಕವ. ಕೆಟ್ಟಪ್ಪ ಸಮರ ಶಂಕ್ ಪುಂಕುದು.
ಜಿಲ್ಲಾ ಮಾತ ಶಂಕ್ ಮನ್ಯಾಗ ಐತ್ರಿ.
See you tomorrow fighting.
ಬಾಡ ಬಾಡ.
ನಾಳೆ ಬರ್ತಾರ ನಡ.
ತೋ ನಾವು.
Get back, let's go.